ಹೊಸ್ದಾಗಿ ನೀವು ಎಸ್ ಪಿ ಆಗಿ ಇಲ್ಲಿ ಬಂದಿದ್ದೀರ ಸರ್. ಈಗ ಅಧಿಕಾರ ಹಸ್ತಾಂತರ ಎಲ್ಲ ಆಗಿದೆ. ಮುಂದಿನ ಒಂದು ಏನಾದ್ರು ಯೋಜನೆ ಇನ್ನಿತರ ಇದ್ರ ಬಗ್ಗೆ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಒಂದು ಹೇಳಿ ಸರ್.
ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ಈ ದಿನ ನಾನು ಚಾಮರಾಜನಗರ ಜಿಲ್ಲೆಯ ಎಸ್ ಪಿ ಆಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ. ನಾನು ಈ ಹಿಂದೆನೂ ಕೂಡ ಇಲ್ಲಿ ಕೆಲಸ ಮಾಡಿದ ಅನುಭವ ಇದೆ. ಮತ್ತು ಈ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದ ಕಾನೂನು ಸುವ್ಯವಸ್ಥೆ ಆಗಲಿ, ಅಪರಾಧ ಕೃತ್ಯಗಳಾಗಲಿ, ಅದು ಯಾವ್ದಾರ ಇಲ್ಲಿಗಲ್ಲು ಕೃತ್ಯಗಳಾಗಲಿ, ಯಾವುದೇ ರೀತಿ ಆಗದಂತೆ ಜನಗಳ ಒಂದು ಏನು ಆಮ್, ಚೆನ್ನಾಗಿರಬೇಕು. ಅದಕ್ಕೋಸ್ಕರ ನಾವು ಎಲ್ಲ ರೀತಿಯಾದ ಕೆಲಸನ ಮಾಡಬೇಕು ಅಂತ ಪೊಲೀಸ್ ಇಲಾಖೆಯಲ್ಲಿ ಆ, ಪ್ರಯತ್ನ ಮಾಡ್ತೀನಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ನಮ್ಮದು ಪೊಲೀಸ್ ವ್ಯವಸ್ಥೆನ, ಈಗ ಸೈಬರ್ ಕ್ರೈಮ್ ಏನು ಜಾಸ್ತಿ ಬರ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ರೂರಲ್ ಸೈಡಲ್ಲೂ ಕೂಡ ಬರ್ತಾ ಇದೆ. ಸೈಬರ್ ಕ್ರೈಮು ಮತ್ತು ನಮ್ಮದು ಬಗ್ಗೆ ಹೆಚ್ಚು ಆ, ಗಮನ ಕೊಡಬೇಕು ಅಂತ ಇದು ಮಾಡ್ತೀವಿ. ಎಲ್ಲ ರೀತಿಯ ಅಪರಾಧಗಳು, ಎಲ್ಲ ರೀತಿಯ ಕಾನೂನು ಸುವ್ಯವಸ್ಥೆನ ಆ, ಸುವ್ಯವಸ್ಥಿತವಾಗಿ ತಗೊಂಡು ಹೋಗೋದು ಗುರಿ ನನಗೆ ಇದೆ. ನಮಸ್ಕಾರ.